ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಮಸೂದ್ ಲೋಗೋ ಕರೆಕ್ಟ್ ನಿಮ್ದು.
ಧರ್ಮೇಂದ್ರ
ಏ ಮೊಬೈಲ್ ಹಿಂದೆ.
ನಮ್ಮ ರಾಜ್ಯಕ್ಕೆ, Bengaluru ದಕ್ಷಿಣ ಜಿಲ್ಲೆಗೆ, ರಾಮನಗರಕ್ಕೆ, ರಾಮನಗರದ ಬೆಟ್ಟೆ ಗುಡ್ಡಗಳಿಗೆ ಒಂದು ವಿಶೇಷವಾದಂಥ ಗೌರವ, ಹೆಸರು, ಅಭಿಮಾನ
ಮಸೂದ್ ಭಾಯ್, ಲೋಗೋ ಯಾಕೆ ಹಿಂಗ್ ಮಾಡ್ತಿದ್ದೀರಾ?
ಶೂಲೆ ಚಿತ್ರಮಂದಿರದಲ್ಲಿ ತಂದುಕೊಟ್ಟದ್ದು ನಮಗೆಲ್ಲ ಕೂಡ ಇನ್ನ ಬಹಳ ತ್ಯಾಗ, ಹೋರಾಟ
ಹೋಯ್ತಾ ಅಡಿಯೋ.
ಇಲ್ಲ ಇದನ್ನ.
ಎಲ್ಲ ಕೂಡ ಹಚ್ಚಿದೆ. ಸೊ ಒಳ್ಳೆ ಅವರ ಜೀವನ ಉದ್ದಕ್ಕೂ ಕೂಡ ಅವರ ಚಿತ್ರರಂಗದ ಲೋಕದಲ್ಲಿ ತಂದೆ ಆದಂಥ ಒಂದು ದೊಡ್ಡ ಕೊಡುಗೆಯನ್ನು ಕೊಟ್ಟಂತ ವ್ಯಕ್ತಿ. ಕೆಲವು ದಿನದಿಂದ ಅವರು ನರಳ್ತಾ ಇದ್ರು. ನಾನು ಕೆಲವು ಬಾರಿ ಅವರು ಕಾರ್ಯಕ್ರಮಗಳಲ್ಲಿ ಭೇಟಿ ಮಾಡಿದ್ದು ಬಿಟ್ರೆ ಅಂತ ಆತ್ಮೀಯತೆ ನನಗೇನಿರ್ಲಿಲ್ಲ.
ತುಂಬಾ ಕೆಳಗಿದೆ. ಬರಲ್ಲ. ಈಗ ಈ ಕಡೆ ನಮ್ಮ ಕಡೆ.
ಬಟ್ ಅವ್ರದ ಕೆಲವು ಅನೇಕ ಘಟನೆಗಳು, ಅವರ ಮಾಡಿದಂಥ ಕೆಲಸ ಎಲ್ಲ ಕೂಡ ನಾನೆಲ್ಲ ಗಮನಿಸಿದ್ದೇನೆ.
ಎತ್ತಿ ಎತ್ತಿ ಪರವಾಗಿಲ್ಲ. ಚೂರು ಡೌನ್ ಮಾಡಮ್ಮ, ಡೌನ್ ಮಾಡಮ್ಮ.
ನನ್ನ ವೈಯಕ್ತಿಕವಾಗಿ ಮತ್ತು ಸರ್ಕಾರದ ಪರವಾಗಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಬಹಳ ದೊಡ್ಡ ಅಭಿಮಾನ ಬಳಗ ಅವ್ರಿಗಿದೆ. ಅವರೆಲ್ಲರೂ ಕೂಡ ಕಳ್ಕೊಂಡಂತ ಒಂದು.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.